ಮತ್ತೆ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅವಮಾನ, ಸಂವಿಧಾನ ಎಪ್ಪತ್ತೈದು ಸಾಲಿ ತಿದ್ದುಪಡಿ ಮಾಡಿ ಅದನ್ನ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದಕ್ಕೆ ನೀವು ಕೂಡಲೇ ಅವ್ರ ಜೊತೆ ಬಿಟ್ಟು ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಈಗೇನು ಇಟ್ಕೊಂಡಿದ್ದೀರಿ, ಅವರು ತಪ್ಪಾಯ್ತು ಅಂತೇಳಿ ಕ್ಷಮಾಯಾಚನೆ ಮಾಡ್ಬೇಕು ನೀವು. I M Ambedkar ಅಂತ ಹೇಳಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, ನೀವು ಅಂಬೇಡ್ಕರ್ ಅಲ್ಲ, ನಿಮ್ಮ ಅಂಬೇಡ್ಕರ್ ಕಾ ನಮ್ಮ ಅಂಬೇಡ್ಕರ್ ಕಾಲ್ ಧೂಳಕ್ ಸಮಾನ ನೀವು. ಕೂಡಲೇ ನೀವು ರಾಜೀನಾಮೆ ಕೊಡಬೇಕು, ತಪ್ಪಾಯ್ತು ಅಂತೇಳಿ ಕೇಳ್ಕೊಬೇಕು. ನೀವು ಅಂಬೇಡ್ಕರ್ ಅಲ್ಲ, ನೀವು ಮರಿ ಗಾಂಧಿ. ಏನ್ ಹೇಳಿ, ನೆಹರು ಕುಟುಂಬಕ್ಕೆ ಸೇರಿದಂಥವ್ರು ನೀವು, ಅಂಬೇಡ್ಕರ್ ಕುಟುಂಬಕ್ಕೆ ಸೇರ್ತಕ್ಕಂಥವ್ರು ನಾವೆಲ್ಲ. ಈ ದೇಶದ ಸಂವಿಧಾನಕ್ಕೆ ಯಾರು ಗೌರವ ಕೊಡ್ತಾರೋ, ಈ ದೇಶದ ಸಂವಿಧಾನನ ಯಾರು ರಕ್ಷಣೆ ಮಾಡ್ತಾರೋ, ಅಂಬೇಡ್ಕರ್ ಬಗ್ಗೆ ಯಾರಿಗೆ ಅವರ ಆಶೆ ಏನಿತ್ತು ಅದನ್ನ ಈಡೇರಿಸಂತ ನಿಟ್ಟಲ್ಲಿ ಕೆಲಸ ಮಾಡ್ತಾರೋ, ಈ ದೇಶದಲ್ಲಿರ್ತಕ್ಕಂಥ ದೇಶದ ಪರವಾಗಿರ್ತಕ್ಕಂಥ ಪ್ರಜೆಗಳು ಅಂಬೇಡ್ಕರ ಅನುಯಾಯಿಗಳು. ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇಲ್ಲಿ ಸಮಾಜ ಕಲ್ಯಾಣ ಸಚಿವರು ಏನೋ ಬಿಸ್ಕೆಟ್ಗಳಾಕ್ತಾರೆ ಅಂತೇಳಿ ಊರೂರು ರಥಗಳೆತ್ಕೊಂಡು ಓಡಾಡ್ಬಿಟ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಅವ್ರು ಮಾಡಿರ್ತಕ್ಕಂಥ ಅವಮಾನನ ಮರೆಯೋಕ್ಕಾಗುತ್ತಾ? ಆ ಹಿಸ್ಟ್ರಿನ ಏನಾದ್ರು ಚೇಂಜ್ ಮಾಡೋಕ್ಕಾಗುತ್ತಾ ನಿಮ್ಮ ಕೈನಲ್ಲಿ? ಅದಕ್ಕೋಸ್ಕರ ದಯವಿಟ್ಟು ಈ ಕಾಂಗ್ರೆಸ್ನಲ್ಲಿ ಇವತ್ತೇನು ನಕಲಿ ಅಂಬೇಡ್ಕರ್ ಅನ್ವಾಯಿಗಳು ಅಂತ ಹೇಳ್ಬಿಟ್ಟೇನು ಹೇಳ್ತಾ ಇದ್ದೀರಿ ನೀವು, ನಾವು ಅಂಬೇಡ್ಕರ್ ಅನ್ವಾಯಿಗಳು ಅನ್ವಾಯಿಗಳು ಅಂತ ಹೇಳ್ಬಿಟ್ಟು ಹೇಳಿ ನೀವೆಲ್ಲ ಅಂಬೇಡ್ಕರ್ ಅವ್ರಿಗೆ ಕ್ಷಮೆಯಾಚನೆ ಮಾಡಬೇಕು. ನಾವೂನು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಂಬೇಡ್ಕರ್ ಅನ್ವಾಯಿಗಳು. ಅಂಬೇಡ್ಕರ್ ನಮ್ಮ ಮನೆ ದೇವರಿದ್ದಂಗೆ ಅವರು. ಸಂವಿಧಾನನ ನಾವು ಗ್ರಂಥ ಅನ್ನೋ ರೀತಿಯಲ್ಲಿ ಯಾವ ರೀತಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಗೌರವ ಕೊಡ್ತಾರೋ ಅದೇ ರೀತಿಯಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥವ್ರು. ನಾವೂ ನಮ್ಮ ನರೇಂದ್ರ ಮೋದಿಜಿಯವರಲ್ಲಿ ನಾವು ಒತ್ತಾಯ ಮಾಡ್ತೀನಿ. ನಮ್ಮ ಯಡಿಯೂರಪ್ಪ ಅವರು ಇರ್ಬೋದು, ಸಂತೋಷ್ ಜಿ ಅವರು ಇರ್ಬೋದು, ವಿಜೇಂದ್ರ ಅಣ್ಣವ್ರು ಇರ್ಬೋದು, ನಮ್ಮ ಅಶೋಕ್ ಅಣ್ಣವ್ರು ಇರ್ಬೋದು, ಅಮಿತ್ ಶಾಜಿಯವರು ಇರ್ಬೋದು, ನಡ್ಡಾಜಿಯವರು ಇರ್ಬೋದು, ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ನಮ್ಮ ಎನ್ ಡಿ ಎ ಮುಖಂಡರುಗಳಿಗೆ ನಾನು ಒತ್ತಾಯ ಮಾಡ್ತೀನಿ. ಇವರು ಯಾರು ರಾಜ್ಘಾಟಲ್ಲಿ ಅಂಬೇಡ್ಕರ್ಗೆ ದಫನ್ ಮಾಡೋದಕ್ಕೆ, ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಇವರು ಜಾಗ ಕೊಟ್ಟಿಲ್ಲೋ, ಆ ಜಾಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಯಾವ ರೀತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಪುತ್ಥಳಿಯನ್ನ ನೀವು ನಿರ್ಮಾಣ ಮಾಡಿದಿರಿ, ಅದೇ ರೀತಿಯಲ್ಲಿ ಅದಕ್ಕಿಂತ ದೊಡ್ಡದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪುತ್ಥಳಿಯನ್ನ ರಾಜ್ಘಾಟಲ್ಲೇ ಒಂದು ಹತ್ತು ಎಕರೆ ಜಾಗ ಕೊಟ್ಟು ಅಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀನಿ ನಮ್ಮ ಪಕ್ಷದ ಮುಖಂಡರುಗಳನ್ನ, ನಮ್ಮ ನರೇಂದ್ರ ಮೋದಿಜಿ ಅವ್ರನ್ನ, ನಡ್ಡಾ ಅವ್ರನ್ನ, ಅಮಿತ್ ಶಾಜಿ ಅವ್ರನ್ನ. ಅದಕ್ಕೋಸ್ಕರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಡೆಲ್ಲಿಯಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಿದ್ದೇ ಆದ್ರೆ ಯಾರ್ಯಾರು ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥ ನೆಹರು ಅವರ ಹೆಸರು, ಗಾಂಧಿ, ಇಂದಿರಾ ಗಾಂಧಿ ಅವರ ಹೆಸರು, ಇವ್ರ ಎಲ್ಲರ ಹೆಸರುಗಳನ್ನು ಅಲ್ಲಿಗೆ ಹೋಗುತ್ತೆ ಅಲ್ಲಿಗೆ.
ಹಿಂದೆ ಅದನ್ನೇ ಇಟ್ಕೊಂಡು ಇವರು ಅಲ್ಲಿ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಜಾಗ ಕೊಟ್ಟಿಲ್ಲ. ನರೇಂದ್ರ ಮೋದಿಜಿಯವರ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಎನ್ ಡಿ ಎ ಸರ್ಕಾರ ಯಾವ ರೀತಿ ಅಂಬೇಡ್ಕರ್ ಗೌರವ ಕೊಟ್ಟಿದೆ ಅಂತ ನಮಗೊತ್ತು. ನಿಮ್ಮ ಯೋಗ್ಯತೆಗೆ ನಮ್ಮ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದೋಗಿರ್ತಕ್ಕಂಥ ಜಾಗಗಳು ಎಲ್ಲೆಲ್ಲಿತ್ತು ಅದನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಬೊಮ್ಮಾಯಿರ ಹತ್ರ, ಯಡಿಯೂರಪ್ಪರ ಹತ್ರ ನಾವು ಒತ್ತಡ ಮಾಡಿ ದಯವಿಟ್ಟು ನೀವು ಅಲ್ಲಿ ಅದನ್ನು ಡೆವಲಪ್ಮೆಂಟ್ ಮಾಡೋಕೆ ಹಣ ಬಿಡುಗಡೆ ಮಾಡಿ ಅಂತ ಹೇಳಿದಾಗ ಇಪ್ಪತ್ತೈದು ಕೋಟಿ ಹಣ ಬಿಡುಗಡೆ ಮಾಡಿದ್ರು. ನಮ್ಮ Kolar ಜಿಲ್ಲೆ ಕೆ ಜಿ ಎಫ್ಗೂ ಬಂದೋಗಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಅಲ್ಲಿಗೂ ಎರಡು ಕೋಟಿ ಹಣ ಬಿಡುಗಡೆ ಮಾಡಿದ್ರು. ಅದನ್ನ ನೀವು ಸ್ಟಾಪ್ ಮಾಡಿದ್ರಲ್ಲ, ನಾಚಿಕೆ ಆಗಲ್ವಾ ಸಿದ್ದರಾಮಯ್ಯನವರೇ, ಮರಿ ಖರ್ಗೆ ಅವರಿಗೆ, ಖರ್ಗೆ ಅವರೇ ನಿಮಗೆ ಇವತ್ತು ನೀವೇನೇನೋ ಮಾತಾಡ್ತೀರಿ ಇಲ್ಲಿ, ನಾವು ಬಂದ್ ಮಾಡ್ತೀರಿ ಅಂತೇಳಿ. ಫಸ್ಟ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಕರ್ನಾಟಕ ಹತ್ತು ಸ್ಥಳಗಳಿಗೆ ಬಂದೋಗಿದ್ದಾರೆ, ಅದನ್ನ ಡೆವಲಪ್ಮೆಂಟ್ ಮಾಡೋಂಥ ರೀತಿಯಲ್ಲಿ ಮಾಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುತ್ಥಳಿಯನ್ನ ಡೆಲ್ಲಿಯಲ್ಲಿ ನಾವು ಸರ್ದಾರ್ ವಲ್ಲಭಾಯಿ ಪಟೇಲ್ ಪುತ್ಥಳಿ ಯಾವ ಥರ ಇತ್ತು ಅದೇ ಥರನ ಮಾಡೋದಕ್ಕೆ ನಾವು ಈ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ನಮ್ಮ ನಮ್ಮ ಮನೆಯಲ್ಲಿರ್ತಕ್ಕಂಥ ಕಬ್ಬಣಗಳನ್ನು ನಾವು ಕೊಡೋದಕ್ಕೆ ನಾವು ರೆಡಿಯಾಗಿದ್ದೀರಿ. ಸಂವಿಧಾನ ಗೌರವ ಕೊಡೋಂಥವ್ರು ಎಲ್ಲರೂ ಅದೇ ರೀತಿಯಲ್ಲಿ ಒಂದು ಅಭಿಯಾನವನ್ನು ಮಾಡಿ ನಡ್ಡಾಜಿ ಅವ್ರಿಗೆ ನಾವು ಒತ್ತಾಯ ಮಾಡ್ತೀರಿ, ವಿಜೇಂದ್ರ ಅಣ್ಣವ್ರಿಗೆ ಒತ್ತಾಯ ಮಾಡ್ತೀರಿ. ನಾವೆಲ್ಲ ಶೇಖರಣೆ ಮಾಡಿ ಇಡೀ ದೇಶದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ಶಿಷ್ಯರು ಎಲ್ಲರೂ ಯಾರ್ಯಾರಿದ್ದಾರೆ ಎಲ್ಲರೂ ಜೊತೆಲಿ ಸೇರ್ಕೊಂಡು ದಯವಿಟ್ಟು ಇದನ್ನು ಮಾಡಿ ದಲಿತ ಸಂಘಟನೆಗಳವರೆಲ್ಲ. ಅದನ್ನು ಬಿಟ್ಟು ಇವತ್ತು ಕಾಂಗ್ರೆಸ್ ಅವ್ರು ಹೇಳಿದ್ದಾರೆ ಏನೋ ಸ್ವಲ್ಪ ಖರ್ಚಿಗೆ ಕಾಸು ಕೊಡ್ತಾರೆ ಅಂತೇಳಿ, ಸತ್ಯ ಏನು ಅಂತ ನಿಮ್ಗೆ ಗೊತ್ತಿದ್ರೇನೋ ನಾವು ಬಂದ್ ಮಾಡ್ತೀರಿ, ನಾವು ಅದು ಮಾಡ್ತೀರಿ ಇದು ಮಾಡ್ತೀರಿ ಅಂತ ಹೇಳ್ತೀರಲ್ಲ, ಅದು ನನಗಂತೂ ನನ್ನ ಮನ್ಸಿಗೆ ತುಂಬ ನೋವಾಗಿದೆ. ಅದಕ್ಕೋಸ್ಕರ ಈ ಕಾಂಗ್ರೆಸ್ ಅವರು ಕೂಡಲೇ ರಾಹುಲ್ ಗಾಂಧಿ ರಾಯಮ್ಮ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ಯಾರ್ಯಾರು ಇಟ್ಕೊಂಡಿದ್ರ ಆ ಪತ್ರವನ್ನು, ಅಂಬೇಡ್ಕರ್ ಭಾವಚಿತ್ರವನ್ನು, ನೀವೆಲ್ಲ ಅಂಬೇಡ್ಕರ್ಗಳೆಲ್ಲ ಅಂಬೇಡ್ಕರ್ ಅವಮಾನ ಮಾಡಿರ್ತಕ್ಕಂಥವ್ರು ನೀವು ಕೂಡಲೇ ಕ್ಷಮಾಯಾಚನೆ ಮಾಡ್ಬೇಕು ಅಂಬೇಡ್ಕರ್ ರೀತಿಯಲ್ಲಿ ಒತ್ತಾಯ ಮಾಡ್ತಾ ನನ್ನ ಈ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯ ಮಾಡ್ತೀನಿ.